ಇದು ಸ್ಮಾರ್ಟ್ ಸಿಟಿಯಾ ಅಥವಾ ಬ್ಯಾಡ್ ಸಿಟಿಯಾ? ಇದನ್ನ ನಾವು ಹೇಳ್ತಾ ಇಲ್ಲ, ಬದಲಾಗಿ ಸುರತ್ಕಲ್ ವಿಧಾನಸಭಾ ಕ್ಷೇತ್ರದ ಜನರು ಕೇಳ್ತಾ ಇದ್ದಾರೆ. ಅಷ್ಟಕ್ಕೂ ಇವರು ಈ ಪ್ರಶ್ನೆ ಕೇಳಲು ಕಾರಣವಾಗಿರುವುದು ಸುರತ್ಕಲ್ನ ಸ್ಮಾರ್ಟ್ ಸಿಟಿ ಕಾಮಗಾರಿಯ ಕರ್ಮಕಾಂಡ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ಚೆನ್ನಾಗಿದ್ದ ರಸ್ತೆಯನ್ನ ಹಾಳು ಮಾಡಿದ್ದೆ ಸ್ಮಾರ್ಟ್ ಸಿಟಿ ಕಾಮಗಾರಿಯ ದೊಡ್ಡತನ ಅಂತಾರೆ ಸ್ಥಳೀಯರು. ಅಷ್ಟಕ್ಕೂ ಅಲ್ಲಿನ ಜನರು ಹೀಗೆ ಹೇಳೋದಕ್ಕೆ ಕಾರಣ ಏನು? ಇಲ್ಲಿದೆ ಡೀಟೇಲ್ಸ್.
ಕಾಂಕ್ರೀಟ್ ಆದ್ಮೇಲೆ ಉಂಟಲ್ಲ, ಈ ಕಡೆ ಈ ಸೈಡ್ ರೋಡ್ ಉಂಟಲ್ಲ, ನಾವು ಒಂದು ಶಾಪ್ ಅಲ್ಲಿ ಇರೋ ಸರ್, ಬೆಳಗಿಂದ ಸಾಯಂಕಾಲ ತನಕ ಉಂಟಲ್ಲ, ಕಮ್ಮಿಲಿ ಒಂದು ಐದು ಆರು ಆಕ್ಸಿಡೆಂಟ್ ಆಗುತ್ತೆ. ಇಲ್ಲಿ ರೋಡಿನ ವ್ಯವಸ್ಥೆ ಸರಿ ಇಲ್ಲ. ಖಾಲಿ ಮೂರೇ ತಿಂಗಳಲ್ಲಿ ರೋಡೇ ಇಲ್ಲ. ಈಗ ಎಷ್ಟು ಕಷ್ಟ ಆಗ್ತಿದೆ ಅಂತ ಸುರತ್ಕಲ್ ಒಂದು ಉಂಟಲ್ಲ, ಸ್ಮಾರ್ಟ್ ಸಿಟಿ ಅಲ್ಲ, ಇದು ಬ್ಯಾಡ್ ಸಿಟಿ ಆಗಿದೆ, ಬ್ಯಾಡ್ ಸಿಟಿ.
ಕೇಳಿದ್ರಲ್ವಾ ಇವರ ಮಾತುಗಳನ್ನ? ಸುರತ್ಕಲ್ ಈಗ ಬ್ಯಾಡ್ ಸಿಟಿ ಆಗಿದೆ ಅಂತ ಆಕ್ರೋಶದಿಂದ ಹೇಳ್ತಾ ಇದ್ದಾರೆ. ಇವರ ಈ ಆಕ್ರೋಶದ ಮಾತುಗಳಿಗೆ ಕಾರಣವಾಗಿರುವುದೇ ಇಲ್ಲಿನ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾಡಿರುವ ಕಳಪೆ ಕಾಮಗಾರಿಗಳು. ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಕೇಂದ್ರವಾಗಿರುವ ಸುರತ್ಕಲ್ ಸಾಕಷ್ಟು ಜನಸಂಖ್ಯೆಯನ್ನ ಹೊಂದಿರುವ ಪ್ರದೇಶ. ಇಲ್ಲಿ ಅದೆಷ್ಟು ವಾಹನ ದಟ್ಟಣೆ ಇದೆ ಅನ್ನೋದಕ್ಕೆ ಇಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಗೆ ಫ್ಲೈಓವರ್ ನಿರ್ಮಿಸಿರುವುದೇ ಸಾಕ್ಷಿಯಾಗಿದೆ. ಆದ್ರೆ ಫ್ಲೈಓವರ್ ಕೆಳಗಿನ ರಸ್ತೆಯನ್ನ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅಭಿವೃದ್ಧಿ ಮಾಡಲು ಹೋಗಿ ಈಗ ಜನರಿಗೆ ನಿತ್ಯ ನರಕ ತೋರಿಸಲಾಗುತ್ತಿದೆ. ರಸ್ತೆಯ ತುಂಬಾ ಹೊಂಡಗಳೇ ತುಂಬಿದ್ದು ನಿತ್ಯ ಇಲ್ಲಿ ವಾಹನ ಅಪಘಾತಗಳು ಸಂಭವಿಸ್ತಾ ಇವೆ. ಜನರು ನಡೆದಾಡಲು ಆಗದ ಪರಿಸ್ಥಿತಿ ಒಂದೆಡೆಯಾದ್ರೆ ರಸ್ತೆಯ ಪಕ್ಕದಲ್ಲೇ ಇರುವ ಅಂಗಡಿಯವರು ವ್ಯಾಪಾರ ಮಾಡದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ.
ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಹೇಳಿ ಕಂಪ್ಲೀಟ್ ಲಗಡ್ ತೆಗೆದಿದ್ದಾರೆ. ಯಾವ ಯಾವ ಒಂದು ಅಧಿಕಾರಿ ಆಗಲಿ ಅಥವಾ ಯಾರು ಒಂದು ಜವಾಬ್ದಾರಿ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಸುರತ್ಕಲ್ ಜಂಕ್ಷನ್ ಇಷ್ಟು ಉತ್ತರ ಕ್ಷೇತ್ರ ಇದು. ಆ ಜಂಕ್ಷನಲ್ಲಿ ಇವರಿಗೆ ಒಂದು ಸರಿ ರೋಡು ವ್ಯವಸ್ಥೆಯನ್ನು ಸುಮ್ಮನೆ ಮುಟ್ಲಿಕ್ಕೆ ಹೋಗಿ ಹಾಳು ಮಾಡಿಕೊಂಡ್ರು. ದಿನಾ ಒಂದಲ್ಲ ಒಂದು ಆಕ್ಸಿಡೆಂಟ್ಗಳು ಆಗ್ತಾನೇ ಇದೆ. ಈಗ ನಿನ್ನೆ ರಾತ್ರಿ ಬಂದು ಸುಮ್ಮನೆ ಅದರ ಮೇಲೆ ಸುಮ್ಮನೆ ಜಲ್ಲಿ ತಂದು ಹಾಕಿ ಸುರಿದು ಹೋಗಿದ್ದಾರೆ. ಅದು ಇಡೀ ನಡ್ಕೊಂಡು ಹೋಗೋರಿಗೆ ಇರ್ಬೋದು, ಪಾದಾಚಾರಿಗಳಿಗಿರ್ಬೋದು, ಅಥವಾ ಈಗ ನಮ್ಮ ಎದುರಲ್ಲಿ ಪೇಪರ್ ಮಾರ್ತಾರೆ, ಅವರ ಕೈ ಕಾಲಿಗೆಲ್ಲ ರಡ್ತಾ ಉಂಟು. ವೆಹಿಕಲ್ ಹೋಗುವ ವೆಟ್ಟಿಗೆ ಅದು ಜಲ್ಲಿ ಎಲ್ಲ ರಡ್ತದೆ. ಯಾರು ಎಂತ ಹೇಳಿ ಇಲ್ಲ, ಒಂದು ಎಂಥ ವ್ಯವಸ್ಥೆಯೇ ಇಲ್ಲ ಇಲ್ಲಿ ಸುರತ್ಕಲ್ಗೆ, ಬೇಸಿಕ್ ನೆಸೆಸಿಟಿಯೇ ಇಲ್ಲ. ಈಗ ಇಡೀ ಪುನಃ ಡೆಂಗು ಡೆಂಗು ಅಂತ ಹೇಳ್ಕೊಂಡು ಬರ್ತಾರೆ, ಒಂದು ಕಡೆಯಲ್ಲಿ ಡ್ರೈನೇಜ್ ಕೊಡ್ತಾ ಇಲ್ಲ, ಯಾವ ಕಾಮಗಾರಿಯೂ ಆಗ್ತಾ ಇಲ್ಲ.
ಇದು ಕೇವಲ ಸುರತ್ಕಲ್ ಜಂಕ್ಷನ್ ಮಾತ್ರವಲ್ಲದೆ ರೈಲು ನಿಲ್ದಾಣದ ಸಂಪರ್ಕ ರಸ್ತೆ ಕೂಡ ಇದೇ ದುಸ್ಥಿತಿ ಎದುರಿಸ್ತಾ ಇದೆ. ಕೇವಲ ಮೂರು ತಿಂಗಳ ಹಿಂದೆ ನಿರ್ಮಿಸಿದ ಈ ರಸ್ತೆ ಈಗ ಸಂಪೂರ್ಣ ಹದಗೆಟ್ಟು ಹೋಗಿದೆ. ರೈಲ್ವೆ ಮೇಲ್ಸೇತುವೆ ಬಳಿ ಹೊಂಡಗಳು ತುಂಬಿಕೊಂಡಿದ್ದು ವಾಹನ ಸವಾರರು ಸರ್ಕಸ್ ಮಾಡಿಕೊಂಡು ಇಲ್ಲಿ ಓಡಾಡಬೇಕಾಗಿದೆ. ಅರ್ಧ ಕಾಂಕ್ರೀಟ್, ಅರ್ಧ ಡಾಮರು ಹಾಕಿರುವ ಈ ರಸ್ತೆಯ ಐಡಿಯಾವನ್ನ ಇಂಜಿನಿಯರ್ಗೆ ಕೊಟ್ಟವರು ಯಾರು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅನಗತ್ಯ ಕಾಮಗಾರಿಗಳನ್ನ ಮಾಡುತ್ತಿದ್ದು ಸುರತ್ಕಲ್ ನಗರಕ್ಕೆ ಬೇಕಾದ ಮೂಲಭೂತ ಸೌಕರ್ಯವೇ ಇಲ್ಲದಂತಾಗಿದೆ. ಇದು ಜನರು ಇದು ಸ್ಮಾರ್ಟ್ ಸಿಟಿ ಅಲ್ಲ, ಬ್ಯಾಡ್ ಸಿಟಿ ಅನ್ನಲು ಕಾರಣವಾಗಿದೆ.
ಮೂರು ತಿಂಗಳ ಹಿಂದೆ ಉಂಟಲ್ಲ, ನಮ್ಮ ರೈಲ್ವೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಆಯ್ತು. ಖಾಲಿ ಮೂರೇ ತಿಂಗಳಲ್ಲಿ ಕಾಂಗ್ ರೋಡೇ ಇಲ್ಲ. ಈಗ ಎಷ್ಟು ಕಷ್ಟ ಆಗ್ತಿದೆ ಅಂತೇಳಿ ಸುರತ್ಕಲ್ ಒಂದು ಇದೆ ಉಂಟಲ್ಲ, ಸ್ಮಾರ್ಟ್ ಸಿಟಿ ಅಲ್ಲ ಇದು, ಬ್ಯಾಡ್ ಸಿಟಿ ಆಗಿದೆ ಈಗ, ಬ್ಯಾಡ್ ಸಿಟಿ.
ಅಲ್ಲ, ಇಲ್ಲಿ ರಸ್ತೆಯಲ್ಲಿ ನಿನ್ನೆ ಏನಾದರೂ ಘಟನೆ ಆಯಿತಾ?
ನಿನ್ನೆ ಸರ್, ನಿನ್ನೆ ಒಂದು ಘಟನೆ ಆಯಿತು. ಪಾಪ ಹೀಗೆ ಸೈಡಲ್ಲಿ ಬರ್ತಿದ್ದ ಒಂದು ವ್ಯಕ್ತಿಯನ್ನು ಒಂಚೂರು ಈ ಕಡೆ ಬರುವಾಗ ಕಾ ಇದು ನಮ್ಮ ಬೈಕ್ ಅವರು ಜಾರಿ ಬಿದ್ದು ಆ ಹೊಂಡಕ್ಕೆ ಬಿದ್ದು ಉಂಟಲ್ಲ, ತುಂಬಾ ಏಟಾಯ್ತು ಸರ್. ನಮಗೆ ನೋಡಿದ ನಮ್ಮ ಡೈಲಿ ನೋಡುವಾಗ ಉಂಟಲ್ಲ, ನಮಗೆ ನಮ್ಮ ಕಣ್ಣಲ್ಲಿ ನೀರೇ ಬರುತ್ತೆ. ಶಾಸಕರು ಇಲ್ಲಿ ಕೇಳುವರೇ ಇಲ್ಲ, ಕಾರ್ಪೊರೇಟರ್ ಅವರು ವಿಷಯನೇ ಮುಟ್ ಮುಟ್ಟಲ್ಲ. ಇದಕ್ಕೆ ಯಾರು ಹೊಣೆ ಸರ್? ಜನಗಳ ಹೊಣೆನಾ, ಇಲ್ಲಾಂದ್ರೆ ಎಮ್ ಎಲ್ ಎಗಳ, ಎಂ ಪಿಗಳ, ಇಲ್ಲಾಂದ್ರೆ ಕಾರ್ಪೊರೇಟರ್ಗಳ?
ಸ್ಥಳೀಯರ ಆಗ್ರಹವಾಗಿದೆ. Shivaprasad Bollaje, Namma Kudla twenty four into seven, Mangaluru.